ಎಲ್ಲರಿಗೂ ನಮಸ್ಕಾರ. ಬೈಬಲ್ ಪ್ರವಾದನೆಗಳಲ್ಲಿ ಒಂದು ಬಹಳ ದೊಡ್ಡ ಪ್ರಶ್ನೆ ಇದೆ. ಅದೇನಂದ್ರೆ, ಇತಿಹಾಸದ ಅಂತಿಮ ಮಹಾಸಂಕಟ ಅಂತ ಹೇಳ್ತೀವಲ್ಲ, ಅದು ಯಾವಾಗ ಶುರುವಾಗತ್ತೆ ಅಂತ. ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವು ನೇರವಾಗಿ ದಾನಿಯೇಲನ ಪುಸ್ತಕದ ಆಳಕ್ಕೆ ಇಳಿಯೋಣ ಬನ್ನಿ. ಹೌದು, ನಮ್ಮ ಇವತ್ತಿನ ಈ ವಿಶ್ಲೇಷಣೆಯ ಕೇಂದ್ರಬಿಂದುವೇ ಈ ಪ್ರಶ್ನೆ. ಆ ಮಹಾಸಂಕಟವನ್ನ ಪ್ರಾರಂಭಿಸುವ ಒಂದು ನಿರ್ದಿಷ್ಟ ಘಟನೆ ಯಾವುದು? ಉತ್ತರ ನಮಗೆ ಸಿಗಬಹುದು, ಆದರೆ ಅದರ ಸಮಯದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾನೇ ಇವೆ. ಸರಿ, ನಮ್ಮ ಹುಡುಕಾಟ ಶುರುವಾಗೋದೇ ಇಲ್ಲಿಂದ. ನೋಡಿ, ಈ ಮಾತುಗಳೇ ನಮ್ಮ ತನಿಖೆಗೆ ಮೂಲ. ಮೂಲಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ಹಾಳು ಮಾಡುವ ಅಸಹ್ಯವಾದದ್ದು ಅಂತ ಒಂದು ಘಟನೆ ನಡೆಯುತ್ತೆ ಅಲ್ವಾ, ಅದೇ ಮಹಾಸಂಕಟದ ಆರಂಭಕ್ಕೆ ನಿಜವಾದ ಸಿಗ್ನಲ್. ಇದೇನು ಸುಮ್ಮನೆ ಒಂದು ಸೂಚನೆಯಲ್ಲ, ಬದಲಿಗೆ ಇದೇ ನಿಖರವಾದ ಸ್ಟಾರ್ಟಿಂಗ್ ಪಾಯಿಂಟ್. ಹಾಗಾದ್ರೆ ಈ ಹಾಳು ಮಾಡುವ ಅಸಹ್ಯವಾದದ್ದು ಅಂದ್ರೆ ನಿಜವಾಗ್ಲೂ ಏನು? ಮೂಲಗ್ರಂಥ ಇದನ್ನ ತುಂಬಾನೇ ಸ್ಪಷ್ಟವಾಗಿ ವಿವರಿಸುತ್ತೆ. ಒಬ್ಬ ವ್ಯಕ್ತಿ ಅವನನ್ನ ನಾಶನದ ಮಗ ಅಂತ ಗುರುತಿಸಲಾಗದೆ ಅವನು ದೇವಾಲಯದಲ್ಲಿ ದೇವರ ಜಾಗದಲ್ಲಿ ಕೂತುಬಿಡ್ತಾನ. ಆ ಕ್ಷಣ ಇಡೀ ಜಗತ್ತು ಹಿಂದೆಂದೂ ಕಂಡಿರದ ಒಂದು ದೊಡ್ಡ ಸಂಕಷ್ಟದ ಸಮಯಕ್ಕೆ ಕಾಲಿಡುತ್ತೆ. ಇದೇ ಆ ಮಹಾಸಂಕಟದ ಶುರುವಾತಿನ ಸಂಕೇತ. ಈ ಸಮಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ದಾನಿಯೇಲನ ಪುಸ್ತಕದಲ್ಲಿ ಹೇಳಿರುವ ಒಂದು ಪ್ರವಾದನೆಯ ಚೌಕಟ್ಟನ್ನ ನೋಡ್ಬೇಕು. ಇದನ್ನ ಅಂತಿಮ ಘಟನೆಗಳ ಕೌಂಟ್ಡೌನ್ ಅಂತಾನೂ ಹೇರಬಹುದು. ಈ ಪ್ರವಾದನೆಯೊಂದು ಅಂತಿಮ ವಾರದ ಬಗ್ಗೆ ಹೇಳುತ್ತೆ. ಅಂದ್ರೆ ಒಂದು 7 ವರ್ಷಗಳ ಅವಧಿ. ಇದು ಕೇವಲ ಒಂದು ಸಾಂಕೇತಿಕ ಪದ ಅಲ್ಲ, ಬದಲಾಗಿ ಒಂದು ನಿರ್ದಿಷ್ಟ ಸಮಯ. ಈ 7 ವರ್ಷಗಳನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇಲ್ಲಿ ನೋಡಿ, ಆ 7 ವರ್ಷಗಳ ವಿಭಜನೆ ಎಷ್ಟು ಸ್ಪಷ್ಟವಾಗಿದೆ ಅಂತ. ಮೊದಲ 1260 ದಿನಗಳು, ಆಮೇಲೆ ಮುಂದಿನ 1260 ದಿನಗಳು. ಆದರೆ ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು ಆ ಮಧ್ಯಬಿಂದು. ಇಡೀ ಪ್ರವಾದನೆಯ ತಿರುವು ಅಡಗಿರೋದೇ ಅಲ್ಲಿ. ಇದನ್ನ ನಂಬೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇಷ್ಟೆಲ್ಲ ಚರ್ಚೆಗಳು, ವಾದವಿವಾದಗಳು ಹುಟ್ಕೊಂಡಿರೋದು ಕೇವಲ ಒಂದೇ ಒಂದು ಪದಗುಚ್ಛದಿಂದ, ಅದು ವಾರದ ಮಧ್ಯದಲ್ಲಿ. ಇದರ ಅರ್ಥದ ಮೇಲೆಯೇ ಎಲ್ಲವೂ ನಿಂತಿದೆ. ಹೌದು, ಆ ಒಂದೇ ಒಂದು ಪದಗುಚ್ಛ ಎರಡು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತೆ. ಈ ಎರಡು ಅರ್ಥಗಳು ಎರಡು ಸಂಪೂರ್ಣವಾಗಿ ವಿಭಿನ್ನವಾದ ಟೈಮ್ಲೈನ್ಗಳನ್ನು ಸೃಷ್ಟಿಸುತ್ತವೆ. ಮುಂದೆ ನೋಡೋಣ ಬನ್ನಿ, ಇವು ಹೇಗೆ ಬೇರೆ ಬೇರೆಯಾಗಿವೆ ಅಂತ. ಇಲ್ಲಿ ನೋಡಿ, ಮೊದಲ ದೃಷ್ಟಿಕೋನ ವಾರದ ಮಧ್ಯದಲ್ಲಿ, ಅಂದ್ರೆ ವಾರದ ಮೊದಲ ಭಾಗದಲ್ಲಿ ಅಂತ ಅರ್ಥ ಮಾಡಿಕೊಳ್ಳುತ್ತೆ. ಇದರ ಪ್ರಕಾರ ಮಹಾಸಂಕಟವು ಆ 7 ವರ್ಷಗಳ ಮೊದಲ ಭಾಗದಲ್ಲೇ ನಡೆಯುತ್ತೆ. ಇನ್ನು ಎರಡನೇ ದೃಷ್ಟಿಕೋನ ಅದನ್ನ ನಿಖರವಾದ ಮಧ್ಯದ ಪಾಯಿಂಟ್ನಲ್ಲಿ ಅಂತ ಅರ್ಥೈಸುತ್ತೆ. ಅಂದ್ರೆ ಮಹಾಸಂಕಟವು 7 ವರ್ಷಗಳ ಎರಡನೇ ಭಾಗದಲ್ಲಿ ಶುರುವಾಗುತ್ತೆ. ಸರಿ, ಒಂದು ವೇಳೆ ಮೊದಲ ದೃಷ್ಟಿಕೋನವನ್ನೇ ನಾವು ಒಪ್ಕೊಂಡ್ರೆ ಏನಾಗುತ್ತೆ? ಮಹಾಸಂಕಟವು ಆ 7 ವರ್ಷಗಳ ಅವಧಿ ಶುರುವಾದ ತಕ್ಷಣವೇ ಆರಂಭ ಆಗುತ್ತೆ. ಹುತಾತ್ಮತೆ, ಮೃಗದ ಆರಾಧನೆಯ ಒತ್ತಾಯ ಎಲ್ಲವೂ ಮೊದಲ 3.5 ವರ್ಷಗಳಲ್ಲೇ ನಡೆದೋಗುತ್ತೆ. ಈಗ ಎರಡನೇ ದೃಷ್ಟಿಕೋನದ ಕಡೆ ನೋಡೋಣ.
ಇದರ ಪ್ರಕಾರ ಮೊದಲ 3.5 ವರ್ಷಗಳು ಸ್ವಲ್ಪ ಶಾಂತವಾಗಿರುತ್ತೆ. ಮಹಾಸಂಕಟದ ನಿಜವಾದ ಆರಂಭ ಆಗೋದೇ ಆ 7 ವರ್ಷಗಳ ನಿಖರವಾದ ಮಧ್ಯಭಾಗದಲ್ಲಿ. ಆಮೇಲೆ ಎಲ್ಲಾ ಸಂಕಷ್ಟಗಳು ಮುಂದಿನ 3.5 ವರ್ಷಗಳಲ್ಲಿ ಸಂಭವಿಸುತ್ತವೆ. ಹಾಗಾದ್ರೆ ಈ ಎರಡು ದೃಷ್ಟಿಕೋನಗಳಲ್ಲಿ ಯಾವುದು ಹೆಚ್ಚು ಸರಿ ಅನ್ನಿಸುತ್ತೆ, ಯಾವುದು ಹೆಚ್ಚು ತಾರ್ಕಿಕವಾಗಿದೆ? ಮೂಲ ಗ್ರಂಥದ ಲೇಖಕರು ಈ ಒಗಟನ್ನ ಬಿಡಿಸೋಕೆ ಒಂದು ನಿರ್ಣಾಯಕ ಘಟನೆಯನ್ನ ಆಧಾರವಾಗಿ ಇಟ್ಕೊಳ್ತಾರೆ. ಇದುವೇ ಆ ಕೀ ಪಾಯಿಂಟ್. ಲೇಖಕರ ವಾದದ ಅಡಿಪಾಯವೇ ಇದು. ಹುತಾತ್ಮರಾದ ಸಂತರ ಮೊದಲ ಪುನರುತ್ಥಾನವು ಆ 7 ವರ್ಷಗಳ ಅವಧಿಯ ನಿಖರವಾದ ಮಧ್ಯಬಿಂದುವಿನಲ್ಲಿ ನಡೆಯುತ್ತೆ. ಈ ಒಂದು ಅಂಶವನ್ನ ನೆನಪಿನಲ್ಲಿಟ್ಕೊಳ್ಳಿ, ಯಾಕಂದ್ರೆ ಮುಂದಿನ ತರ್ಕಕ್ಕೆ ಇದು ಬಹಳ ಮುಖ್ಯ. ಸರಿ, ಈಗ ಆ ಆಧಾರವನ್ನ ಇಟ್ಕೊಂಡು ಎರಡನೇ ದೃಷ್ಟಿಕೋನವನ್ನ ವಿಶ್ಲೇಷಣೆ ಮಾಡೋಣ. ಎರಡನೇ ದೃಷ್ಟಿಕೋನದ ಪ್ರಕಾರ ಮಹಾಸಂಕಟವು ಮಧ್ಯಬಿಂದುವಿನಲ್ಲಿ ಶುರುವಾಗುತ್ತೆ, ಆದರೆ ಪುನರುತ್ಥಾನವು ಅದೇ ಸಮಯದಲ್ಲಿ ನಡೆಯುತ್ತೆ. ಇಲ್ಲೇ ಒಂದು ಸಮಸ್ಯೆ ಹುಟ್ಕೊಡುತ್ತೆ. ಇದು ನಿಜವಾಗ್ಲೂ ಒಂದು ದೊಡ್ಡ ತಾರ್ಕಿಕ ಪ್ರಶ್ನೆ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಹುತಾತ್ಮರ ಪುನರುತ್ಥಾನ ಆಗ್ಬೇಕು ಅಂದ್ರೆ ಅದಕ್ಕೂ ಮುಂಚೆ ಅವರು ಹುತಾತ್ಮರಾಗಿರ್ಬೇಕು, ಸರಿ? ಆದ್ರೆ ಎರಡನೇ ದೃಷ್ಟಿಕೋನ ಏನ್ ಹೇಳುತ್ತೆ? ಮಹಾಸಂಕಟ ಅಂದ್ರೆ ಹುತಾತ್ಮರಾಗುವ ಘಟನೆಗಳೇ ಮಧ್ಯಬಿಂದುವಿನಲ್ಲಿ ಶುರುವಾಗತ್ತೆ ಅಂತ. ಹಾಗಾದ್ರೆ ಇನ್ನೂ ಶುರುವಾಗದ ಸಂಕಟದಲ್ಲಿ ಸತ್ತವರು ಅಂತ ಯಾರ್ ತಾನೇ ಪುನರುತ್ಥಾನ ಆಗೋಕ್ ಸಾಧ್ಯ? ಇದು ಹೇಗ್ ಸಾಧ್ಯ? ಈ ತಾರ್ಕಿಕ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂದ್ರೆ ಒಂದಕ್ಕಿಂತ ಹೆಚ್ಚು ಮೊದಲ ಪುನರುತ್ಥಾನಗಳು ಇವೆ ಅಂತ ಒಪ್ಕೊಳ್ಬೇಕಾಗತ್ತೆ. ಆದ್ರೆ ಇದು ಲೇಖಕರ ಮೂಲಭೂತ ವಾದಕ್ಕೆ ವಿರುದ್ಧವಾಗತ್ತೆ. ಯಾಕಂದ್ರೆ ಅವರ ಪ್ರಕಾರ ಮೊದಲ ಪುನರುತ್ಥಾನ ಅನ್ನೋದು ಒಂದೇ ಒಂದು ಘಟನೆ. ಹಾಗಾಗಿ ಲೇಖಕರು ಈ ತೀರ್ಮಾನಕ್ಕೆ ಬರ್ತಾರೆ. ಮೊದಲ ಪುನರುತ್ಥಾನ ಅನ್ನೋದು ಒಂದೇ ಘಟನೆಯಾಗಿರೋದ್ರಿಂದ ಅದರಲ್ಲಿ ಭಾಗವಹಿಸುವ ಹುತಾತ್ಮರು ಮಧ್ಯಬಿಂದುವಿಗಿಂತ ಮುಂಚೆಯೇ ಸಂಕಟವನ್ನ ಅನುಭವಿಸಿರ್ಬೇಕು. ಇದು ಎರಡನೇ ದೃಷ್ಟಿಕೋನವನ್ನ ಅಸಾಧ್ಯವಾಗಿಸುತ್ತೆ ಮತ್ತು ಮೊದಲ ದೃಷ್ಟಿಕೋನವೇ ತಾರ್ಕಿಕವಾಗಿ ಸರಿ ಅಂತ ಸ್ಥಾಪಿಸುತ್ತೆ. ಈ ಎಲ್ಲ ತಾರ್ಕಿಕ ವಿಶ್ಲೇಷಣೆಯ ನಂತರ ಲೇಖಕರು ಅಂತಿಮ ಘಟನೆಗಳ ಒಂದು ಸ್ಪಷ್ಟವಾದ ಟೈಮ್ಲೈನ್ ಅನ್ನು ಪ್ರಸ್ತುತಪಡಿಸುತ್ತಾರೆ. ಇದು ಮೊದಲ ದೃಷ್ಟಿಕೋನವನ್ನೇ ಆಧರಿಸಿದೆ. ಈ ಒಂದು ಸ್ಲೈಡ್ ಎಲ್ಲವನ್ನೂ ಒಟ್ಟಿಗೆ ತರುತ್ತೆ. ಅಂತಿಮ ವಾರ ಶುರುವಾದ ತಕ್ಷಣ ಮಹಾಸಂಕಟವೂ ಶುರುವಾಗುತ್ತೆ. ಮೊದಲ 1260 ದಿನಗಳು ಸಂಕಟ ಮತ್ತು ಹುತಾತ್ಮತೆಯ ಕಾಲ. ನಿಖರವಾದ ಮಧ್ಯಬಿಂದುವಿನಲ್ಲಿ ಹುತಾತ್ಮರ ಮೊದಲ ಪುನರುತ್ಥಾನ ನಡೆಯುತ್ತೆ. ಆ ನಂತರದ 1260 ದಿನಗಳು ವಿಶ್ವಾಸಿಗಳಿಗೆ ಸಂಕಟದ ಸಮಯ ಅಲ್ಲ, ಬದಲಾಗಿ ಮೃಗದ ರಾಜ್ಯದ ಮೇಲೆ ದೇವರ ತೀರ್ಪಿನ ಸಮಯ. ಕೊನೆಗೆ ವಾರದ ಕೊನೆಯಲ್ಲಿ ಸಹಸ್ರ ವರ್ಷದ ರಾಜ್ಯಭಾರ ಶುರುವಾಗುತ್ತೆ. ದಾನಿಯೇಲ 12:12ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಖ್ಯೆಯ ಉಲ್ಲೇಖನೂ ಇದೆ, 1335 ದಿನಗಳು. ಲೇಖಕರ ವಾದದ ಪ್ರಕಾರ ಮಹಾಸಂಕಟದ ಮಧ್ಯಬಿಂದುವಿನಲ್ಲಿ ಮೊದಲ ಪುನರುತ್ಥಾನ ನಡೆದರೂ 1335 ದಿನಗಳವರೆಗೆ ಕಾಯುವವರು ಸಂಪೂರ್ಣವಾಗಿ ಧನ್ಯರು ಅಂತ ಹೇಳಲಾಗಿದೆ. ಬಹುಶಃ ಇದು ಸಹಸ್ರ ವರ್ಷದ ರಾಜ್ಯಭಾರವು ಸಂಪೂರ್ಣವಾಗಿ ಸ್ಥಾಪನೆಯಾಗುವ ಸಮಯವನ್ನ ಸೂಚಿಸಬಹುದು. ಅಂತಿಮವಾಗಿ ಈ ಪ್ರಶ್ನೆಯೊಂದಿಗೆ ನಮ್ಮ ಈ ವಿಶ್ಲೇಷಣೆಯನ್ನ ಮುಗಿಸೋಣ.
ಒಂದು ಸಣ್ಣ ಪದದ ಅರ್ಥ ಭವಿಷ್ಯದ ಘಟನೆಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಎಷ್ಟು ಆಳವಾಗಿ ಬದಲಾಯಿಸಬಹುದು ಅನ್ನೋದನ್ನ ಇದು ತೋರಿಸುತ್ತೆ. ಇದು ವ್ಯಾಖ್ಯಾನದ ಶಕ್ತಿ ಮತ್ತು ಪ್ರವಾದನೆಯನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಇರೋ ಸವಾಲುಗಳನ್ನ ನಮ್ಮ ಮುಂದೆ ಇಡುತ್ತೆ.